ಆತ್ಮೀಯ ಸ್ಪರ್ಧಾರ್ಥಿಗಳೇ, ಕನ್ನಡ ಹೊನ್ನಸಿರಿ ಕೋಚಿಂಗ್ ಕ್ಲಾಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ ಪಂಪ ಪೂರ್ವಯುಗದ ಕವಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಪಂಪ ಪೂರ್ವಯುಗದ ಕವಿಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಪಂಪ ಪೂರ್ವಯುಗದ ಬಗ್ಗೆ ಕೆಲವೊಂದು ಮಾಹಿತಿಯನ್ನ ಕಲೆ ಹಾಕೋಣ. ಬಿ ಎಲ್ ರೈಸ್ ಅವರು ಹೇಳಿರುವಂತಹ ಹಳೆಗನ್ನಡದ ಕಾಲವನ್ನ ತಶು ಶಾಮರಾಯವರು ಪಂಪ ಪೂರ್ವಯುಗ ಎಂದು ಪ್ರತ್ಯೇಕ ಕಾಲಘಟ್ಟವೆಂದು ಗುರುತಿಸಿದ್ದಾರೆ. ಹಾಗೆಯೇ ಈ ಯುಗದ ಕಾಲ ಕನ್ನಡ ಸಾಹಿತ್ಯ ಉದಯದಿಂದ ಹಿಡಿದು ಎಂಟನೇ ಶತಮಾನದ ಕೊನೆಯವರೆಗೂ ಕೂಡ ಹಬ್ಬಿಕೊಂಡಿತ್ತು ಎಂದು ಹೇಳಬಹುದು. ಹಾಗೆ ಪಂಪ ಪೂರ್ವಯುಗದಲ್ಲಿ ನಾವು ಹಲವಾರು ಕವಿಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಮುಖ್ಯವಾಗಿ ಈ ಯುಗದಲ್ಲಿ ನಾಲ್ಕು ಜನ ಕವಿಗಳು ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಅಂದ್ರೆ ಅಸಗ, ಗುಣನಂದಿ, ಗುಣವರ್ಮ, ಕವಿರಾಜ ಮಾರ್ಗಕಾರ. ಈ ಯುಗದಲ್ಲಿ ಉಪಲಬ್ಧವಾದಂತಹ ಏಕೈಕ ಕೃತಿ ಎಂದರೆ ಕವಿರಾಜ ಮಾರ್ಗಕಾರ. ಹಾಗೆಯೇ ಪಂಪ ಪೂರ್ವಯುಗದಲ್ಲಿ ಬಳಸಿರುವಂತಹ ಕನ್ನಡಕ್ಕೂ ಮತ್ತೆ ಹಳೆಗನ್ನಡದಲ್ಲಿ ಬಳಸಿರುವಂತಹ ಕನ್ನಡಕ್ಕೂ ಬಹಳ ಭಿನ್ನತೆಯಿಂದ ಕೂಡಿದೆ. ಹಾಗೆಯೇ ಇಲ್ಲಿ ಬಳಕೆಯಾಗಿರುವಂತಹ ವ್ಯಾಕರಣವು ಕೂಡ ಬಹಳ ವ್ಯತ್ಯಾಸದಿಂದ ಕೂಡಿದೆ ಎಂದು ಹೇಳಬಹುದು. ಹಾಗಾದ್ರೆ ನಾವು ಈಗ ಪಂಪ ಪೂರ್ವಯುಗದ ಕವಿಗಳಲ್ಲಿ ಮೊದಲನೇ ಕವಿಯಾದಂತಹ ಹಸಗನ ಬಗ್ಗೆ, ಅಂದರೆ ಅಸಗ ಕವಿಯ ಬಗ್ಗೆ ನಾವು ಈಗ ತಿಳಿದುಕೊಳ್ಳೋಣ. ಅಸಗ ಕವಿ ಹತ್ತನೇ ಶತಮಾನದ ಕವಿ ಚಕ್ರವ ಚಕ್ರವರ್ತಿಗಳಲ್ಲಿ ಒಬ್ಬನಾದಂತಹ ಪೊನ್ನ ಕವಿ. ಈಗ ಕವಿ ಚಕ್ರವರ್ತಿ ಗೊತ್ತು ನಿಮ್ಗೆ, ಮೂರ್ ಜನ ಇದ್ದಾರೆ, ಪೊನ್ನ, ರನ್ನ, ಜನ್ನ. ಆದ್ರೆ ಪಂಪನಿಗೆ ಕವಿ ಚಕ್ರವರ್ತಿ ಎನ್ನುವಂತಹ ಬಿರುದು ಸಿಗ್ಲಿಲ್ಲ. ಏಕೆ ಅಂತಂದ್ರೆ ಪಂಪನ ಅರಸ ಯಾರಾಗಿದ್ರು? ಹರಿಕೇಸರಿ. ಇವನು ಒಬ್ಬ ಸಾಮಂತ ಅರಸನಾಗಿದ್ರಿಂದ ಪಂಪನಿಗೆ ಕವಿ ಚಕ್ರವರ್ತಿ ಎಂಬಂತಹ ಬಿರುದು ಸಿಗ್ಲಿಲ್ಲ. ಓಕೆ, ಹಾಗಾದ್ರೆ ಈಗ ನಾವು ಇಲ್ಲಿ ತರಗತಿಯನ್ನ ನೋಡೋಣ. ಹತ್ತನೇ ಶತಮಾನದ ಕವಿ ಚಕ್ರವರ್ತಿಗಳಲ್ಲಿ ಒಬ್ಬನಾದಂತಹ ಪೊನ್ನ ಅಸಗನನ್ನ ಸ್ಮರಿಸ್ಕೊಂಡಿದ್ದಾನೆ. ಅಸಗನನ್ನ ಕುರಿತು ಕೆಲವೊಂದಷ್ಟು ಮಾಹಿತಿಯನ್ನ ಅಥವಾ ಅವನ ಬಗ್ಗೆ ಉಲ್ಲೇಖವನ್ನ ಮಾಡಿರೋದನ್ನ ನೋಡ್ಬೋದು. ಅಂದ್ರೆ ಪೊನ್ನ ಹೇಳ್ತಾನೆ, ಅಸಗಂಗೆ ನೂರ್ಮಡಿ ಅಂದರೆ ತಾನು ಹಸಗನಿಗೂ ನೂರು ಪಟ್ಟು ಮೇಲ್ಮುಖಿಯಾಗಿದ್ದೀನಿ ಅಂತ ಪೊನ್ನ ಹೇಳ್ತಾ ಇದ್ದಾನೆ. ಸೊ ಇದರಿಂದ ನಮಗ್ ಗೊತ್ತಾಗ್ತಾ ಇದೆ, ಅಸಗ ಎಂಬಾತ ಪೊನ್ನನಿಗಿಂತನೂ ಕೂಡ ಬಹಳ ಶ್ರೇಷ್ಠವಾದಂತಹ ಒಬ್ಬ ಕವಿಯಾಗಿದ್ದ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬಹುದು. ಹಾಗೇನೆ ಹಸಗನನ್ನ ನಯಸೇನ, ದುರ್ಗಸಿಂಹ, ಕೇಶಿರಾಜ ಈ ಎಲ್ಲಾ ಕವಿಗಳು ಕೂಡ ಹಸಗನನ್ನ ಸ್ಮರಿಸ್ಕೊಂಡಿದ್ದಾರೆ, ಅವನನ್ನ ಹೊಗಳ್ಕೊಂಡಿದ್ದಾರೆ ಅಂತ ನಾವು ಹೇಳ್ಬೋದಾಗಿದೆ. ಹಾಗೆ ಹಳೆಗನ್ನಡದ ಕವಿಯಾದಂತಹ ಜಯಕೀರ್ತಿ, ಇವನ ಕೃತಿಯಾದಂತಹ ಛಂದೋನುಶಾಸನದಲ್ಲಿ ಅಸಗ ರಚನೆ ಮಾಡಿರುವಂತಹ ಕರ್ನಾಟ ಕುಮಾರ ಸಂಭವ್ಯ ಕಾವ್ಯ ಬರೆದಿದ್ದಾನೆ ಅಂತ ಜಯಕೀರ್ತಿ ತನ್ನ ಛಂದೋನುಶಾಸನದಲ್ಲಿ ಹೇಳ್ಕೊಂಡಿದ್ದಾನೆ. ಹಾಗೇನೆ ಈ ಅಸಗ ರಚನೆ ಮಾಡಿರುವಂತಹ ಕರ್ನಾಟಕ ಕುಮಾರ ಸಂಭವ್ಯ ಎನ್ನುವಂತಹ ಕಾವ್ಯ ಕಾಳಿದಾಸ ರಚನೆ ಮಾಡಿರುವಂತಹ ಕುಮಾರ ಸಂಭವದ ಒಂದು ಅನುಕರಣೆಯಾಗಿದೆ ಅಂತ ಹೇಳಲಾಗಿದೆ. ಆದರೆ ಈ ಕೃತಿ ನಮಗೆ ಲಭ್ಯತೆ ಇಲ್ಲ. ಇನ್ನ ಅಸಗ ರಚನೆ ಮಾಡಿರುವಂತಹ ಕೃತಿಗಳನ್ನ ನೋಡೋದಾದ್ರೆ ಮುಖ್ಯವಾಗಿ ಅಸಗ ಎರಡು ಕೃತಿಗಳನ್ನ ರಚನೆ ಮಾಡಿದ್ದಾನೆ. ಒಂದು ವರ್ಧಮಾನ ಚರಿತೆ, ಇದು ಕ್ರಿಸ್ತಶಕ ಎಂಟುನೂರ ನಲವತ್ತೈದರಲ್ಲಿ ರಚನೆ ಆಯಿತು. ಮತ್ತೆ ಶಾಂತಿ ಪುರಾಣ, ಈ ಕೃತಿಯ ಕಾಲವನ್ನ ನೋಡೋದಾದ್ರೆ ಆಸುಪಾಸು ಅದೇ ಒಂದು ಕಾಲಘಟ್ಟದಲ್ಲಿ ರಚನೆಯಾಗಿದೆ ಎಂದು ಹೇಳಬಹುದು. ಇನ್ನ ಅಸಗ ರಚನೆ ಮಾಡಿರುವಂತಹ ಕೃತಿಗಳ ಭಾಷೆಯನ್ನ ನಾವು ನೋಡೋದಾದ್ರೆ ಇವನು ಎರಡೂ ಕೃತಿಗಳನ್ನು ಕೂಡ ಸಂಸ್ಕೃತ ಭಾಷೆಯಲ್ಲಿ ರಚನೆ ಮಾಡಿದ್ದಾನೆ ಎಂದು ಹೇಳಲಾಗಿದೆ. ಹಾಗೇನೆ ಅಸಗನ ಬಗ್ಗೆ ಕೆಲವೊಂದಷ್ಟು ಮಾಹಿತಿ ಸಿಕ್ಕಿರೋದ್ರ ಪ್ರಕಾರ ಶ್ರೀನಾಥನೆಂಬಂತಹ ಅರಸ ಆಳ್ತಾ ಇದ್ದಾಗ ವಿರಳ ಎಂಬಂತಹ ದೇಶದಲ್ಲಿ ಆ ಅಸಗ ಇದ್ದ. ಆ ವಿರಳ ಎಂಬಂತಹ ದೇಶದಲ್ಲಿ ಅಸಗ ಎಂಟು ಕೃತಿಯನ್ನ ರಚನೆ ಮಾಡಿರುವುದಾಗಿ ಹೇಳ್ಕೊಂಡಿದ್ದಾನೆ. ಆದ್ರೆ ಇಂದಿಗೆ ಇಂದಿಗೂ ಕೂಡ ನಮ್ಗೆ ಈ ಹಳೆಗನ್ನಡದ ಕವಿತೆಗಳಿಗಿಂತ ಸಾರಿ ಕವ ಕೃತಿಗಳಿಗಿಂತ ಪೂರ್ವದ ಹಳೆಗನ್ನಡದಲ್ಲಿ ರಚನೆಯಾಗಿರುವಂತಹ ಕೃತಿಗಳು ನಮ್ಗೆ ಸಿಕ್ಕಿಲ್ಲ. ಆದ್ರೆ ಈ ಪೂರ್ವದ ಹಳೆಗನ್ನಡದಲ್ಲಿ ನಮ್ಗೆ ಸಿಕ್ಕಿದ್ದು ಅಂತ ನಾನು ಹೇಳಿದ್ರೆ ಕವಿರಾಜ ಮಾರ್ಗ ಒಂದೇ ಕೃತಿ. ಹಾಗೇನೆ ಅಸ್ಕ ಅಸಗ ರಚನೆ ಮಾಡಿದ್ದಲ್ವಾ ಶಾಂತಿ ಪುರಾಣ. ಈ ಶಾಂತಿ ಪುರಾಣವನ್ನೇ ಪೊನ್ನ ಏನ್ ಮಾಡಿದ್ದಾನೆ, ಆಧಾರವಾಗಿಟ್ಕೊಂಡು ಇವನು ಶಾಂತಿ ಪುರಾಣವನ್ನ ರಚನೆ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಮತ್ತೆ ಅಸಗಂಗೆ ನೂರ್ಮಡಿ ಅಂತ ಪೊನ್ನ ಇಲ್ಲಿ ಹೇಳ್ಕೊಂಡಿದ್ದಾನೆ. ಹಾಗೆ ಅಸಗ ರಾಜ ಇರ್ಬೋದು, ಅವನೊಬ್ಬ ಅರಸನಾಗಿರ್ಬೋದು ಅಂತ ನಮ್ಗೆ ಒಂದು ಮಾಹಿತಿಯಿಂದ ನಾವು ತಿಳ್ಕೊಬೋದು. ಏನು ಅಂದ್ರೆ ಶ್ರೀ ಹಸಗ ಭೂಪ ಕೃಪೆ ವರ್ಧಮಾನ ಚರಿತೆ, ಈ ಹೇಳಿಕೆಯಿಂದ ಅವನು ಒಬ್ಬ ರಾಜನಾಗಿರ್ಬೋದು ಅಂತ ಊಹಿಸೋದಕ್ಕೆ ನಮ್ಗೆ ಒಂದು ಅವಕಾಶ ಸಿಗುತ್ತೆ ಅಂತ ಹೇಳಲಾಗಿದೆ. ಹಾಗಾದ್ರೆ ಪಂಪ ಪೂರ್ವಯುಗದ ಕವಿಗಳಲ್ಲಿ ಅಸಗ ಕವಿಯ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಮುಂದೆ ಪಂಪ ಪೂರ್ವಯುಗದ ಕವಿಗಳಲ್ಲಿ ಮತ್ತೋರ್ವ ಕವಿಯಾದಂತಹ ಗುಣನಂದಿಯ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ಈಗ ಗುಣನಂದಿಯ ಕಾಲ, ಸ್ಥಳ ಇದ್ರ ಬಗ್ಗೆ ನೋಡೋದಾದ್ರೆ ಯಾವುದೇ ರೀತಿಯಾದಂತಹ ಒಂದು ಸ್ವದಾಖಲೆಯಾಗಲಿ ನಮ್ಗೆ ಇಂದಿಗೂ ಕೂಡ ಸಿಕ್ಕಿಲ್ಲ. ಆದ್ರೂ ಕೂಡ ಇವನ ಕಾಲಘಟ್ಟವನ್ನ ಕ್ರಿಸ್ತಶಕ ಒಂಬೈನೂರು ಅಂತ ಗುರುತಿಸಲಾಗಿದೆ.
ಈ ಗುಣನಂದಿಯ ಬಗ್ಗೆ ನೋಡೋದಾದ್ರೆ ಈಗ ಪಂಪ ಗೊತ್ತಲ್ವಾ, ಹಳೆಗನ್ನಡದ ಶ್ರೇಷ್ಠ ಕವಿ, ಹಾಗೆ ಕನ್ನಡದ ಆದಿಕವಿ. ಪಂಪನಿಗೆ ಗುರು ಯಾರಾಗಿದ್ರು ಅಂದ್ರೆ ದೇವೇಂದ್ರ ಮುನಿ. ಆ ದೇವೇಂದ್ರ ಮುನಿಗೆ ಈ ಗುಣನಂದಿ ಅನ್ನೋನು ಗುರು ಆಗಿದ್ದ ಅನ್ನೋದು ಹಲವಾರು ಕವಿ ಚರಿತ್ರೆಕಾರರ ವಾದ ಇಂದಿಗೂ ಕೂಡ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಹಾಗೇನೆ ಆ ಕನ್ನಡ ವ್ಯಾಕರಣಕಾರನಾದಂತಹ ಭಟ್ಟ ಕಳಂಕ ಇವನು ತನ್ನ ಕೃತಿಯಾದಂತಹ ಶಬ್ದಾನುಶಾಸನದಲ್ಲಿ ಗುಣನಂದಿಯನ್ನ ಇವನು ಹೊಗಳಿದ್ದಾನೆ. ಏನಂತ ಅಂದ್ರೆ ಭಗವಾನ್ ಗುಣನಂದಿ ಅಂತ ಹೊಗಳಿರೋದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಮುಂದುವರೆದು ಹೇಳೋದಾದ್ರೆ ಕನ್ನಡದ ಪ್ರಥಮ ಸಂಕಲನ ಕೃತಿಯಾದಂತಹ ಸೂಕ್ತಿ ಸುಧಾರಣವ. ಈ ಸೂಕ್ತಿ ಸುಧಾರಣವನ್ನ ಮಲ್ಲಿಕಾರ್ಜುನ ಎಂಬಂತಹ ಕವಿ ರಚನೆ ಮಾಡಿದ್ದಾನೆ. ಇದರಲ್ಲಿ ಈ ಸೂಕ್ತಿ ಸುಧಾರಣವದಲ್ಲಿ ಗುಣನಂದಿಯ ಬಗ್ಗೆ ಪದ್ಯವನ್ನ ಹೇಳಿರೋದನ್ನ ನಾವು ಸ್ಮರಿಸ್ಕೋಬಹುದು. ಅಂದ್ರೆ ಜನ್ನನ ದೇಸೆ ಪಂಪನ ಗುಣ ಗುಣನಂದಿಯ ತೋಂಡು ನೆಲೆಸಿರ್ಪುವಿ ಸುಕವಿಮಲ್ಲನ ಕಾವ್ಯ ವಿಳಾಸ ಗೇಹದೊಳ್ ಎಂಬಂತ ಹೇಳಿಕೆ ಸೂಕ್ತಿ ಸುಧಾರಣವದಲ್ಲಿ ಗುಣನಂದಿಯನ್ನ ಹೊಗಳಿ ಹೇಳಿದೆ ಎಂದು ಹೇಳಲಾಗಿದೆ. ಮುಂದುವರೆದು ಕನ್ನಡದ ಮೊಟ್ಟ ಮೊದಲ ಶಾಸ್ತ್ರೀಯ ವ್ಯಾಕರಣಕಾರ ಯಾರು ಅಂತಂದ್ರೆ ಕೇಶಿರಾಜ. ಕೇಶಿರಾಜನು ಕೂಡ ತನ್ನ ಕೃತಿಯಾದಂತಹ ಶಬ್ದಮಣಿ ದರ್ಪಣದಲ್ಲಿ ಗುಣನಂದಿಯನ್ನ ಸ್ಮರಿಸ್ಕೊಂಡಿದ್ದಾನೆ. ಅಂದ್ರೆ ಗುಣನಂದಿಯನ್ನ ಹೆಸರಿಸಿದ್ದಾನೆ. ಏನಂತ, ಸುಮಾರ್ಗಮಿದರೊಳೆ ಲಕ್ಷ್ಯಂ ಅಂತ ಕೇಶಿರಾಜ ಗುಣನಂದಿಯನ್ನ ಸ್ಮರಿಸ್ಕೊಂಡಿದ್ದಾನೆ ಅಂತ ಹೇಳಲಾಗಿದೆ. ಹಾಗೆ ಮುಂದುವರೆದು ಕನ್ನಡದ ಪ್ರಥಮ ಐತಿಹಾಸಿಕ ಕೃತಿಯ ರಚನಾಕಾರನಾದಂತಹ ನಂಜುಂಡ ಕವಿ. ಈ ನಂಜುಂಡ ಕವಿಯ ಕೃತಿ ಯಾವುದು? ಕುಮಾರರಾಮನ ಸಾಂಗತ್ಯ. ಇದು ಸಾಂಗತ್ಯದಲ್ಲಿ ರಚನೆಯಾಗಿರುವಂತಹ ಕೃತಿ ಎಂದು ಹೇಳಲಾಗಿದೆ. ಈ ನಂಜುಂಡ ಕವಿಯು ಕೂಡ ಗುಣನಂದಿಯನ್ನ ಸ್ಮರಿಸ್ಕೊಂಡಿದ್ದಾನೆ, ಅಂದ್ರೆ ಹೊಗಳಿದ್ದಾನೆ. ಏನಂತ, ಇಂಪು ಒಡೆದ ಕವಿತಾ ರಸಲಹರಿಯ ಸೋಂಪು ಉಳ್ಳ ಎಂದು ಗುಣನಂದಿಯನ್ನ ಹೊಗಳಿರುವುದನ್ನು ನಾವು ನೋಡಬಹುದಾಗಿದೆ. ಹಾಗಾದ್ರೆ ಗುಣನಂದಿಯ ಬಗ್ಗೆ ನಾವು ಈಗ ತಿಳ್ಕೊಂಡಿದ್ವಿ. ನಂತರ ಗುಣವರ್ಮ ಒಂದು ಅಂದ್ರೆ ಒಂದನೇ ಗುಣವರ್ಮನ ಬಗ್ಗೆ ನಾವು ಈಗ ತಿಳಿದುಕೊಳ್ಳೋಣ. ಒಂದನೇ ಗುಣವರ್ಮ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಇಬ್ಬರು ಗುಣವರ್ಮರು ಬರುತ್ತಾರೆ. ಅದರಲ್ಲಿ ಪಂಪ ಪೂರ್ವಯುಗಕ್ಕೆ ಸೇರಿದಂತಹ ಒಂದನೇ ಗುಣವರ್ಮ. ಈ ಒಂದನೇ ಗುಣವರ್ಮ ಮುಖ್ಯವಾಗಿ ಎರಡು ಕೃತಿಗಳನ್ನ ರಚನೆ ಮಾಡಿದ್ದಾನೆ. ಒಂದು ಶೂದ್ರಕ ಮತ್ತು ಹರಿವಂಶ. ಆದ್ರಿಂದ ಇವನ ಕಾಲವನ್ನ ಕ್ರಿಸ್ತಶಕ ಸುಮಾರು ಒಂಬೈನೂರ ಆಸುಪಾಸಿನಲ್ಲಿ ಇವನು ಇದ್ದ ಎಂದು ಹೇಳಬಹುದಾಗಿದೆ. ಹಾಗೆ ಎರಡನೇ ಗುಣವರ್ಮನ್ ಬಗ್ಗೆ ನೋಡೋದಾದ್ರೆ ಇವನು ಹದಿಮೂರನೇ ಶತಮಾನದಲ್ಲಿ ಬರ್ತಾನೆ. ಇವನ ಒಂದು ಕೃತಿಯನ್ನ ನೋಡೋದಾದ್ರೆ ಪುಷ್ಪದಂತ ಪುರಾಣ.
ಎಂಬಂತಹ ಕೃತಿಯನ್ನ ರಚಿಸಿದ್ದಾನೆ. ಒಂದನೇ ಗುಣವರ್ಮನ ವಿಚಾರವಾಗಿ ಮೊಟ್ಟ ಮೊದಲ ಬಾರಿಗೆ ಹೇಳ್ದವ್ರು ಯಾರು ಅಂತಂದ್ರೆ ನಯಸೇನ. ನಯಸೇನ ತನ್ನ ಧರ್ಮಾಮೃತದಲ್ಲಿ ಗುಣವರ್ಮನ ಬಗ್ಗೆ ಹೀಗೆ ಹೇಳಿದ್ದಾನೆ. ಗುಣವರ್ಮನ ಜಾಣ್ ತನ್ನಲ್ಲಿ ನೆಲೆಸಲಿ, ಗುಣವರ್ಮನ ಒಂದು ಜಾಣತನ ನನ್ನಲ್ಲಿ ಬಂದು ನೆಲೆಸಲಿ ಎಂದು ನಯಸೇನ ಒಂದನೇ ಗುಣವರ್ಮನನ್ನು ಕುರಿತು ಹೇಳಿದ್ದಾನೆ. ಹಾಗೇನೆ ರುದ್ರಭಟ್ಟ ಆಗಿರ್ಬೋದು, ಪಾರ್ಶ್ವ ಪಂಡಿತ ಆಗಿರ್ಬೋದು, ಇವರೂ ಕೂಡ ಒಂದನೇ ಗುಣವರ್ಮನನ್ನ ಹೊಗಳಿದ್ದಾರೆ ಅನ್ನೋದನ್ನ ನಾವು ನೋಡಬಹುದಾಗಿದೆ. ಗುಣವರ್ಮ ರಚನೆ ಮಾಡಿರುವಂತಹ ಪದ್ಯದ ಒಂದು ಸಾಲೊಂದರಲ್ಲಿ ನಮಗೆ ಈ ರೀತಿ ಮಾಹಿತಿ ಸಿಕ್ಕಿದೆ. ಏನು ಅಂತಂದ್ರೆ, ಗಂಗಚಕ್ರಾಯುಧ ಕಾಮದ ಮಹೇಂದ್ರಾಂತಕ ಎಂಬ ಬಿರುದುಳ್ಳ ಗಂಗರಾಜನ ವರ್ಣನೆ ಬಂದಿದೆ. ಅಂದ್ರೆ ನಾವು ಇದರಿಂದ ಅವನ ಕಾಲ ಒಂಬೈನೂರ ಎರಡರಿಂದ ಒಂಬೈನೂರ ಇಪ್ಪತ್ತರವರೆಗೂ ಕೂಡ ಆಳಿದಂತಹ ಗಂಗರ ಅರಸ ಎರೆಯಪ್ಪನೇ ಇವನ್ಗೆ ರಾಜನಾಗಿರ್ಬೋದು ಎಂದು ಊಹಿಸಲಾಗಿದೆ. ಆದ್ರಿಂದ ಇವನ ಕಾಲವನ್ನ ಸುಮಾರು ಒಂಬೈನೂರು ಎಂದು ಹೇಳಲಾಗಿದೆ ಎಂದು ತಿಳಿಯಬಹುದು. ಹಾಗೇನೆ ಕೇಶಿರಾಜ ಕೂಡ ಗುಣವರ್ಮ ರಚನೆ ಮಾಡಿರುವಂತ ಹರಿವಂಶ ಈ ಕೃತಿಯಿಂದ ಒಂದು ಸಾಲನ್ನ ತೆಗೆದುಕೊಂಡಿದ್ದಾನೆ. ಏನು ಅಂದ್ರೆ, ಈಂದ ಪುಲಿಯ ಪುಲಿರ್ದಳ್ ಹರಿವಂಶ ಪ್ರಯೋಗಂ ಎಂದು ಹರಿವಂಶದಿಂದ ಈ ಉದಾಹರಣೆಯನ್ನ ತೆಗೆದುಕೊಂಡಿದ್ದೀನಿ ಅಂತ ಕೇಶಿರಾಜ ಹೇಳಿದ್ದಾನೆ. ಹಾಗೇನೆ ಶೂದ್ರಕ ಎಂಬ ಕೃತಿನೂ ಕೂಡ ಗುಣವರ್ಮನೆ ರಚನೆ ಮಾಡಿರೋದು ಅಂತ ನಾನು ನಿಮ್ಗೆ ಆಗ್ಲೇ ಹೇಳ್ದೆ. ಇದು ಚಂಪು ಕಾವ್ಯದಲ್ಲಿ ರಚನೆ ಆಗಿರುವಂತಹ ಒಂದು ಪ್ರಮುಖ ಕೃತಿಯಾಗಿದೆ. ಚಂಪು ಕಾವ್ಯ ಅಂತಂದ್ರೆ ಪದ್ಯ ಮತ್ತೆ ಗದ್ಯ ಮಿಶ್ರಿತವಾಗಿರುವಂತಹ ಕಾವ್ಯಕ್ಕೆ ಚಂಪು ಕಾವ್ಯ ಎಂದು ಕರೆಯಲಾಗಿದೆ. ಇನ್ನು ಮುಂದುವರೆದು ನೋಡೋದಾದ್ರೆ, ಈಗ ಹಳೆಗನ್ನಡದಲ್ಲಿ, ಪೂರ್ವದ ಹಳೆಗನ್ನಡದಲ್ಲಿ ಯಾವುದೇ ಕವಿಯಾದ್ರೂ ಕೂಡ ಒಂದು ಲೌಕಿಕ ಕೃತಿಯನ್ನ ರಚನೆ ಮಾಡಬೇಕು, ಮತ್ತೊಂದು ಆಗಮಿಕ ಕೃತಿಯನ್ನ ರಚನೆ ಮಾಡಿರ್ಬೇಕು. ಅದಕ್ಕೆ ಒಂದು ಮೂಲ ಆಧಾರ ಆಗಿದ್ದೇ ಒಂದನೇ ಗುಣವರ್ಮ ಅನ್ನೋದು ಹಲವಾರು ಕವಿಗಳ ಅಭಿಪ್ರಾಯವಾಗಿದೆ. ಹಾಗೇನೆ ಇವನ ಒಂದು ಕಾಲದಲ್ಲಿ ಕನ್ನಡ ಮಾರ್ಗ ಸಾಹಿತ್ಯ ಅನ್ನೋದು ಕುಡಿಯೋಡೋದಿಕ್ಕೆ ಆರಂಭ ಆಯಿತು. ಕನ್ನಡ ಸಾಹಿತ್ಯ ಅನ್ನೋದು ಬೆಳವಣಿಗೆಯನ್ನ ಹೊಂದಿ ಹೊಂತಾಯ್ತು ಅಂತ ಹಲವಾರು ವಿದ್ವಾಂಸರು ಕೂಡ ಹೇಳಿದ್ದಾರೆ. ಹಾಗಾದ್ರೆ ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾವು ಇವತ್ತಿನ ತರಗತಿಯಲ್ಲಿ ಪಂಪ ಪೂರ್ವಯುಗದ ಕವಿಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಇದರಲ್ಲಿ ಇನ್ನೂ ಬಹಳ ಮುಖ್ಯವಾದಂತ ಒಬ್ರು ಕವಿ ಇದ್ದಾರೆ, ಯಾರು ಅಂತಂದ್ರೆ ಶ್ರೀ ವಿಜಯ. ಶ್ರೀ ವಿಜಯನ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಹಾಗಾದ್ರೆ ಇವತ್ತಿನ ತರಗತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ದಯವಿಟ್ಟು ನಮ್ಮ ತರಗತಿಯ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ಸ್ ಮಾಡಿ. ಧನ್ಯವಾದಗಳು. ಶುಭ ದಿನ. Thank you.